ಟ್ವೆಂಟಿ ತರ್ಟಿ ಸೈಟ್ ಬಂದು ಜಸ್ಟ್ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ. Monthly E M I just ten thousand rupees. ನೀವು ಹತ್ತತ್ತು ಸಾವಿರ ರೂಪಾಯಿ ಕಟ್ಕೊಂಡೋದ್ರೆ ಸಾಕು, ನಿಮ್ಗೆ ಸೈಟ್ ಆಗ್ಬಿಡುತ್ತೆ. ನೋಡಿ, ಇದೇ ಕುಣಿಗಲ್ ಹಾಸನ ಹೈವೇ. ಇಲ್ಲಿಂದ ಜಸ್ಟ್ ಒನ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಮ್ಮ ಲೇಔಟ್ಗೆ. ನೂರಿಂದ ನೂರೈವತ್ತು ಮನೆ ಸೆಂಟ್ರಲ್ ಇರುವಂಥ ಪ್ರಾಜೆಕ್ಟ್ ಇದು. ನಮಸ್ತೆ ಎಲ್ರಿಗೂ, ನಾವು ಕಾಮಧೇನು ಪ್ರಾಪರ್ಟೀಸಿಂದ ಮಹೇಶ್ ಮಾತಾಡ್ತಾ ಇರೋದು. ಮತ್ತೆ ಲೋ ಬಜೆಟ್ ಆಫರ್ ಕೊಡೋಕೆ ಬಂದಿದ್ದೀನಿ. ನ್ಯೂಲಿ ಲಾಂಚ್ ಪ್ರಾಜೆಕ್ಟು, ಒಳ್ಳೆ ಆಫರ್ ಇದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಮಾಹಿತಿ ಕೊಡ್ತೀನಿ. ನಮ್ಮ ಹೊಸ ಪ್ರಾಜೆಕ್ಟ್ ನೇಮ್ ಬಂದು ರಾಘವೇಂದ್ರ ಲೇಔಟ್ ಅಂತ. ಇದ್ರ ಲೊಕೇಶನ್ ಬಂದು ಜಸ್ಟ್ ನೆಲಮಂಗ್ಲದಿಂದ ಜಸ್ಟ್ ಐದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಕುಣಿಗಲ್ ಹಾಸನ ಹೈವೇಯಿಂದ ಜಸ್ಟ್ ಒನ್ ಕಿಲೋಮೀಟರ್ ಆಗುತ್ತೆ. ಇದು ಬಂದು ಗಾಂಧಿಗ್ರಾಮ ವಿಲೇಜಿಗೆ ಸೇರಿರುತ್ತೆ. ಜಸ್ಟ್ ಗಾಂಧಿಗ್ರಾಮ ವಿಲೇಜಿಂದ ಜಸ್ಟ್ ಹಂಡ್ರೆಡ್ ಮೀಟರ್ ಆಗುತ್ತೆ. ಎಂಟ್ಕನಹಳ್ಳಿ ಪಂಚಾಯತಿ ಬರುತ್ತೆ. ವಿಲೇಜಿಂದ ಜಸ್ಟ್ ಹಂಡ್ರೆಡ್ ಮೀಟರ್ಸ್ ಆಗೋದಷ್ಟೇ. ನೂರಿಂದ ನೂರೈವತ್ತು ಮನೆ ಸೆಂಟ್ರಲ್ ಇರುವಂಥ ಪ್ರಾಜೆಕ್ಟ್ ಇದು. ನಮ್ಮ ಲೇಔಟಲ್ಲಿ ಮನೆ ಕಟ್ಟಕ್ಕೆ ನಿಮಗೆ ಏನೇನು ಫೆಸಿಲಿಟೀಸ್ ಬೇಕು, ನಾವು ಎಲ್ಲ ಥರ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದೀವಿ. ತರ್ಟಿ ಫೀಟ್ ಸಬ್ ರೋಡ್ ಕೊಟ್ಟಿದ್ದೀವಿ, ತರ್ಟಿ ಫೀಟ್ ಮೇನ್ ರೋಡ್ ಕೊಟ್ಟಿದ್ದೀವಿ. ವಾಟರ್ ಕನೆಕ್ಷನ್ ಇದೆ, ಸ್ಯಾನಿಟರಿ ಕನೆಕ್ಷನ್ ಇದೆ, ಡ್ರೈನೇಜ್ ಕನೆಕ್ಷನ್ ಇದೆ. ನೀವು ಆಮೇಲೆ ಕರೆಂಟ್ ಕನೆಕ್ಷನ್ ಕೂಡ ಇದೆ, ಲೈನಿಂಗ್ ಕೂಡ ಆಗೋಗಿದೆ. ನಿಯರ್ ಹಾಸ್ಪಿಟಲ್ಸ್ ಇದೆ, ಕಾಲೇಜಸ್ ಇದೆ, ಸ್ಕೂಲ್ಸ್ ಇದೆ, ಬ್ಯಾಂಕ್ಸ್ ಇದೆ, ಸೂಪರ್ ಮಾರ್ಕೆಟ್ ಇದೆ, ಎಲ್ಲ ಥರ ಫೆಸಿಲಿಟೀಸ್ ಇದೆ. ನಮ್ಮ ಲೇಔಟಲ್ಲಿ ಟ್ವೆಂಟಿ ತರ್ಟಿ ಡೈಮೆನ್ಷನ್ ಸಿಗುತ್ತೆ, ತರ್ಟಿ ಫಾರ್ಟಿ ಡೈಮೆನ್ಷನ್ ಸಿಗುತ್ತೆ, ಟ್ವೆಂಟಿ ಫಾರ್ಟಿ ಡೈಮೆನ್ಷನ್ ಸಿಗುತ್ತೆ. ಪ್ರೈಸಿಂಗ್ ಬಂದು ನ್ಯೂಲಿ ಲಾಂಚ್ ಅಂತ ಆಫರ್ ಕೊಡ್ತಾ ಇರೋದು ಇದು. ಸುತ್ತಮುತ್ತ ಈ ಪ್ರೈಸಿಗೆ ಎಲ್ಲೂ ಕೊಡ್ತಾ ಇಲ್ಲ. ಟ್ವೆಂಟಿ ತರ್ಟಿ ಸೈಟ್ ಬಂದು ಜಸ್ಟ್ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ. ತರ್ಟಿ ಫಾರ್ಟಿ ಸೈಟ್ ಬಂದು ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. Ready for registration, ready for construction. ಆಮೇಲೆ ಬ್ಯಾಂಕ್ ಲೋನ್ ಕೂಡ ಮಾಡಿಸ್ಕೊಡ್ತಾ ಇದ್ದೀವಿ. ಸಿಕ್ಸ್ಟಿ ಫೈವ್ ಪರ್ಸೆಂಟಿಂದ ಸೆವೆಂಟಿ ಪರ್ಸೆಂಟ್ ಗಂಟ ನಾವು ಬ್ಯಾಂಕ್ ಲೋನ್ ಮಾಡ್ಕೊಡ್ತಾ ಇದ್ದೀವಿ. ನಿಮಗೆ monthly E M I just ten thousand rupees ಆಗುತ್ತಷ್ಟೇ. ನೀವು ಹತ್ತತ್ತು ಸಾವಿರ ರೂಪಾಯಿ ಕಟ್ಕೊಂಡೋದ್ರೆ ಸಾಕು, ನಿಮ್ಗೆ ಸೈಟ್ ಆಗ್ಬಿಡುತ್ತೆ.